Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ತುಂಬ ಟೈಮ್ ನಂತರ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಏನಾದರೂ ವ್ಲಾಗ್ ಮಾಡಬೇಕಲ್ವಾ, ಸೊ ಕಂಟಿನ್ಯೂ ಇಡ್ಲಿಕ್ಕೋಸ್ಕರ ಏನಾದರೂ ಸಿಂಪಲಾಗಿ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಹಾಗೆ ಬಿರಿಯಾನಿ ಪಾತ್ರೆ ನೋಡಿ ಎಸ್ ಅಂತ ಬರ್ಕೊಂಡಿದೆ. ತುಂಬ ಪಾತ್ರೆಗಳಿವೆ, ನೋಡ್ತಾ ಇರ್ಬೋದು ಮೇಲ್ಗಡೆ, ಹಾಗೆ ತುಂಬ ಕಡೆ ಪಾತ್ರೆಗಳಿವೆ. ಸೊ ಮಿಸ್ ಆಗಬಾರ್ದು ಅಂತ ಡೈಲಿ ಯೂಸ್ ಮಾಡೋದನ್ನು ಆ ಥರ ಹಾಕಿಲ್ಲ ಎಸ್ ಅಂತ. ಹಾಗೆ ಅಪರೂಪವಾಗಿ ಯೂಸ್ ಮಾಡ್ತೀವಲ್ವ, ಅದಕ್ಕೆಲ್ಲ ಎಸ್ ಅಂತ ಬರೆದಿದ್ದೀವಿ. ಹಾಗೆ ಬಿರಿಯಾನಿ ರೆಡಿ ಇದೆ, ಯಾವ ಥರ ಆಗಿದೆ ಅಂತ ನಿಮಗೂ ಕೂಡ ನಾನು ತೋರಿಸ್ತೀನಿ. ಚಿಕನ್ ಬಿರಿಯಾನಿ ಅಮ್ಮ ತುಂಬ ಸಖತ್ತಾಗಿ ಮಾಡ್ತಾರೆ. ಸೊ ಇವತ್ತು ಬಿರಿಯಾನಿ ಊಟ. ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ಈ ಥರ ಪಾತ್ರೆಯಲ್ಲಿ ಮಾಡ್ತಾರೆ. ಪಕ್ಕದ ಮನೆಯವರು ಈ ಥರ ಎಲ್ಲ ತಗೊಂಡು ಹೋಗ್ತಾರೆ ಏನಾದರೂ ಪ್ರೋಗ್ರಾಮ್ ಎಲ್ಲ ಇದ್ದಿದ್ರೆ ಚಿಕ್ಕ ಚಿಕ್ಕದು. ಸೊ ಹಾಗಾಗಿ ಎಸ್ ಅಂತ ಬರೆಯೋದು. ಹಾಗೆ ಓಪನ್ ಮಾಡಿದ್ದೀನಿ ನೋಡಿ, ಬಿರಿಯಾನಿ, ಚಿಕನ್ ಬಿರಿಯಾನಿ ಇದು ಫುಲ್ ಮಿಕ್ಸ್ ಮಾಡಿ ಮಾಡಿದ್ದಾರೆ. ಲೇಯರ್ ಬೈ ಆ ಥರ ಮಾಡಿಲ್ಲ, ಲೇಯರ್ ಲೇಯರ್ ಎಲ್ಲ ಮಿಕ್ಸ್ ಆಗಿ ಮಾಡಿದಂತಹ ಬಿರಿಯಾನಿ ಇದು. ತುಂಬ ಸಖತ್ತಾಗಿ ಬಂದಿದೆ. ಸ್ವಲ್ಪ ಟೇಸ್ಟ್ ಮಾಡಿ ನಾನು ಮಾಡಿದ್ದೀನಿ. ನೋಡಿದ್ರಲ್ವಾ ಯಾವ ಥರ ಇದೆ ಬಿರಿಯಾನಿ ಅಂತ. ಹಾಗೆ ನಂತರ ಊಟ ಮಾಡೋದು, ಇವಾಗ ಊಟ ಮಾಡಲ್ಲ. ನಮ್ಮಪ್ಪ ತಂಗಿ ಮನೆಗೆ ಹೋಗಿದ್ದಾರೆ, ಇವಾಗ ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ. ಫೋನ್ ಮಾಡಿದ್ದೆ ಅತ್ತೆಗೆ, ಎಲ್ಲಿದ್ದಾರೆ ನನ್ನ ತಂದೆ ಅಂತ. ಇಲ್ಲ, ಅವ್ರು ಹೊರ ಆಲ್ರೆಡಿ ಹೊರಡಿದ್ದಾರೆ ಅಂತ. ಅವರಿಗೋಸ್ಕರ ನಾನು ವೇಟ್ ಮಾಡ್ತಾ ಇದ್ದೀನಿ. ಹಾಗೆ ತಮ್ಮ ಕೂಡ ಬ್ಲ್ಯಾಕ್ ಶೆಲ್ಸ್ ಇರತ್ತಲ್ವ, ಅದನ್ನು ನದಿಯಲ್ಲಿ ಅದು ಸಿಗತ್ತೆ, ಯಾವ ಥರ ಸಿಗತ್ತೆ ನನಗೆ ಗೊತ್ತಿಲ್ಲ. ಅದನ್ನು ಅವರು ಹೆಕ್ಕಲಿಕ್ಕೋಸ್ಕರ ಮೇ ಬಿ ಯಾವ ಥರ ಅವರು ತೆಗಿತಾರೆ ನನಗೆ ಗೊತ್ತಿಲ್ಲ, ಅದನ್ನು ತೆಗಿಲಿಕ್ಕೋಸ್ಕರ ಹೋಗಿದ್ದಾರೆ. ನೋಡಬೇಕು, ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಫೋನ್ ಮಾಡಿದ್ರೆ ಅವ್ನು ಫೋನ್ ರಿಸೀವ್ ಮಾಡ್ತಾನೇ ಇಲ್ಲ. ಸಿಕ್ಕಿದೆಯಾ ಇಲ್ವಾ, ಊಟಕ್ಕೆ ಬರ್ತೀರಾ ಇಲ್ಲ ಅಂತ ಕೇಳಲಿಕ್ಕೋಸ್ಕರ. ಸೊ ಅಪ್ಪ ಬಂದ ತಕ್ಷಣ ಊಟ ಮಾಡೋದು. ಹಾಗೆ ನನ್ನ ತಮ್ಮ ಫಿಫ್ಟಿ ರುಪೀಸಲ್ಲಿ ಈ ಒಂದು ಕಾವಲಿಯನ್ನು ತಗೊಂಡು ಬಂದಿದ್ದಾನೆ ನೋಡಿ. ಐವತ್ತು ರೂಪಾಯಲ್ಲಿ ಏನು ಸಿಗತ್ತೆ, ಚೆನ್ನಾಗಿದೆಯಲ್ವಾ ಕಾವಲಿ? ಐವತ್ತು ರೂಪಾಯಿ ಅಂತೆ. ಯಾವ ಥರ ಯೂಸ್ ಆಗುತ್ತೆ, ಇನ್ನೂ ತನಕ ಯೂಸ್ ಮಾಡಿಲ್ಲ, ಯಾವ ಥರ ಯೂಸ್ ಆಗುತ್ತೆ ಏನು ಅಂತ ನೋಡಬೇಕು. ಅದು ಕೂಡ ಮಣ್ಣಿನ ಕಾವಲಿನೇ, ಅದು ರಫ್ ಯೂಸ್, ರೊಟ್ಟಿ ರೊಟ್ಟಿಯನ್ನು ಮಾಡ್ತೀವಿ ಅದರಲ್ಲಿ. ಹಾಗೆ ಇದು ಗೊತ್ತಿಲ್ಲ ಏನು ಮಾಡ್ತಾರಂತ. ಐವತ್ತು ರೂಪಾಯಲ್ಲಿ ಸಿಕ್ಕಿದ್ದಂತ ಅವ್ನು ತಗೊಂಡು ಬಂದಿದ್ದ. ಮನೆ ಹೊರಗಡೆ ಬರಲಿಕ್ಕೇ ಆಗಲ್ಲ, ಅಷ್ಟೊಂದು ಬಿಸಿಲು, ಕಣ್ಣೆಲ್ಲ ಒಂಥರ ಮಂಜು ಮಂಜಾಗತ್ತೆ, ಅಷ್ಟೊಂದು ಬಿಸಿಲಿದೆ, ನೋಡ್ತಾ ಇರ್ಬೋದು. ಹಾಗೆ ಊಟವನ್ನು ಮಾಡ್ತಾ ಇದ್ದೀನಿ. ಏನಿಲ್ಲ, ಬಿರಿಯಾನಿ ಜೊತೆ ಜಸ್ಟ್ ಪಿಕ್ಕಲ್ ಅಷ್ಟೇ. ಜಾಸ್ಲಿನ್,
I'm gonna play ball. Wait, wait, wait.
ಬಾಯ್ ಜಾಸ್ಲಿನ್, ಹಂಗ್ ಪಡೆ ಪುತ್ತ. ಓ ರಂಜಾನ್ ಪೇಟೆಯಿಂದ ಇವಳು ಬಟ್ಟೆ ತಗೊಂಡು ಬಂದಿದ್ದಾಳೆ ಮಗುವಿಗೆ. ಸೇಮ್ ಸೇಮ್ ಇದೆ, ಪಿಂಕ್ ಪಿಂಕ್. ಇವಳ ಚಿಕ್ಕ ಮೌಶಿ ನೆಲವಿತ ಚಿಕ್ಕಮ್ಮ ಚಿಕ್ಕಮ್ಮ. ದೋಣಿಯಲ್ಲಿ ಬ್ಲ್ಯಾಕ್ ಶೆಲ್ಸ್ ನೋಡಿದ್ರಲ್ವಾ, ಎಷ್ಟೆಲ್ಲ ಇದೆ ಅಂತ. ಬ್ಲ್ಯಾಕ್ ಮರುವಾಯಿ ಅಂತ ಹೇಳ್ತಾರೆ. ಅದೇ ಅದು ಚೀಲದಿಂದ ತಗೊಂಡು ಬಂದಿದ್ದಾನೆ ಅವನು. ಎರಡು ಚೀಲವನ್ನು ತಗೊಂಡು ಬಂದಿದ್ದಾನೆ. ಎಷ್ಟೆಲ್ಲ ಇದೆ ನೋಡಿ. ಚೀಲವನ್ನು ಬಿಡಿಸಿ ಈ ಥರ ಬಕೆಟಲ್ಲಿ ಹಾಕ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಒಂದು ಚೀಲವನ್ನು ಒಂದು ಚೀಲದಲ್ಲಿ ಎಷ್ಟೆಲ್ಲ ಸಿಕ್ಕಿದೆ ಅಂತ. ಹಾಗೆ ತುಂಬ ಕಸಗಳಿವೆ, ಕಲ್ಲುಗಳಿವೆ, ಅವೆಲ್ಲ ತೆಗಿಬೇಕಾಗತ್ತೆ. ಹಾಗೆ ವಾಶ್ ಕೂಡ ಮಾಡಬೇಕು. ತುಂಬಾ ಒಂಥರ ಕೆಂಪು ಕೆಂಪಾಗಿ ಒಂಥರ ಮಣ್ಣು ಮಣ್ಣಿದೆ ಅದರಲ್ಲಿ. ಹಾಗೆ ಈ ಥರ ಅಕ್ಕಪಕ್ಕದ ಮನೆಯವರಿಗೆ ಕೊಡ್ತಾ ಇದ್ದೀವಿ. ನಮ್ಮ ಫ್ಯಾಮಿಲಿಯವರ ಮನೆ ಉಂಟಲ್ವಾ, ಸೊ ಅವರಿಗೆಲ್ಲ ಕೊಡ್ತಾ ಇದ್ದೀವಿ. ತುಂಬ ಜಾಸ್ತಿ ಉಂಟಲ್ವಾ, ಅವರು ಕೂಡ ಮಾಡ್ಕೊಂಡು ತಿನ್ನಲಿ ಅಂತ ಈ ಥರ ಕೊಡ್ತಾ ಇದ್ವಿ. ನಮ್ದು ಊಟ ಆಗಿತ್ತು, ಇವನ್ದು ಊಟ ಆಗಿರಲಿಲ್ಲ. ಸೊ ಬಡಿಸ್ಕೊಟ್ಟಿದ್ದೀವಿ, ಊಟ ಮಾಡ್ತಾ ಇದ್ದಾನ ಅವನು.
चिंतून घाल ते उदक.
चिंत गांधरील नी.
काम चिंत चिंत घायला तें उदक चकटे जावन येता तें न्ही डायरेक्ट चिंत घायले वचून वचून हात घालून गुंडी.
जेसीबी त्या थोडा नाही.
एवढा घालतो ते.
हय. तिंत गाना करा दुसरीकडे दुसरी इंत घाल यार. ते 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 हिंद थोडे मागे. घाल उरून मागे काढ येऊन काय होतं म्हणजे.
ನೋಡ್ತಾ ಇದ್ದೀರಲ್ವಾ ಎಷ್ಟೆಲ್ಲ ಮಣ್ಣಿದೆ, ಕಸ ಇದೆ ಅಂತ. ಅವೆಲ್ಲ ಕ್ಲೀನ್ ಮಾಡಲಿಕ್ಕೆ ತುಂಬಾ ಟೈಮ್ ಹೋಗ್ತಾ ಇದೆ. ಸೊ ನಾನು ಹೋಗ್ತೀನಿ ರೂಮಿಗೆ. ಕ್ಲೀನ್ ಮಾಡಿ ಕಸ ಎಲ್ಲ ತೆಗೆದ ನಂತರ ತುಂಬ ಟೈಮ್ ನಂತರ ನಾನು ಬಂದಿದ್ದೀನಿ ನೋಡಲಿಕ್ಕೋಸ್ಕರ, ಏನು ಮಾಡ್ತಾ ಇದ್ದಾರೆ ನೋಡುವ ಅಂತ. ಈ ಥರ ಬೇಯಿಸ್ತಾ ಇದ್ದಾರೆ. ಆಲ್ರೆಡಿ ಒಂದು ರೌಂಡ್ ಬೇಯಿಸಿ ಆಗಿದೆ, ನೋಡ್ತಾ ಇರ್ಬೋದು. ಈ ಥರ ಓಪನ್ ಆಗಿದೆ, ಅದರ ಮಾಂಸವನ್ನು ತೆಗಿಲಿಕ್ಕೆ ತೆಗಿಬೇಕು. ಹಾಗೆ ಇಷ್ಟೇ ಮತ್ತು ಕೂಡ ಬೇಯಿಸಲಿಕ್ಕೆ ಇಟ್ಟಿದ್ದಾರೆ. ಇದನ್ನು ತೆಗಿಲಿಕ್ಕೆ ತುಂಬ ಅಂದರೆ ತುಂಬಾ ಟೈಮ್ ಆಗುತ್ತೆ, ಸಾಕು ಸಾಕಾಗುತ್ತೆ ಇವತ್ತಿನ ದಿನ.
ಮಗು ಮಲ್ಕೊಂಡಿದೆ, ಅವಳಿಗೆ ನಾನು ಕಟ್ಟಿ ಇಡ್ತೀನಿ, because ಅವಳು ನಿದ್ದೆ ಮಾಡಲಿ ಚೆನ್ನಾಗಿ ಅಂತ. ಅವಳಿಗೆ ಕಟ್ಟಿ ಇಟ್ಟಿದ್ರೆ ಮಾತ್ರ ಅವಳು ನಿದ್ದೆ ಮಾಡೋದು, ಇಲ್ಲ ಅಂದರೆ ಅವಳಿಗೆ ನಿದ್ದೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾವಾಗ ಅವಳಿಗೆ ಎಚ್ಚರ ಇಡಬೇಕು ಅಂತ ಅನ್ಸತ್ತೆ ಆ ಟೈಮಲ್ಲಿ ನಾನು ಅವಳಿಗೆ ಅದನ್ನು ಬಿಡಿಸಿ ಬಟ್ಟೆಯಲ್ಲಿ ಇಡ್ತೀನಿ. ಆ ಟೈಮಲ್ಲಿ ಅವಳು ತುಂಬ ಅಳ್ತಾಳೆ. ಆ ಟೈಮಲ್ಲಿ ಅವಳಿಗೆ ಹ್ಯಾಂಡಲ್ ಮಾಡಲಿಕ್ಕೆ ತುಂಬ ಕಷ್ಟ. ಈ ಟೈ ಈ ಥರ ಕಟ್ಟಿ ಇಟ್ಟಿದ್ರೆ ಅವಳು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಹಾಗೆ ಅವಳಿಗೆ ಬಿಡಿಸಿಟ್ಟಿದ್ರೆ ಅವಳಿಗೆ ನಿದ್ದೆ ಅವಳಿಗೆ ಮಾಡಲಿಕ್ಕೇ ಸಾಧ್ಯನೇ ಇಲ್ಲ. ಆ ಥರ ಅವಳಿಗೆ ರೂಢಿಯಾಗಿದೆ. ಹಾಗಾಗಿ ಜಾಸ್ತಿಯಾಗಿ ನಾನು ಅವಳಿಗೆ ಇದೇ ಥರ ಕಟ್ಟಿ ಇಡೋದು. ಹಾಗೆ ಅಮ್ಮ ಸಂತೆಯಿಂದ ಸಾಮಾನನ್ನು ತಗೊಂಡು ಬಂದಿದ್ದಾರೆ, ವೆಜಿಟೇಬಲ್ಸ್. ಹಾಗೆ ನೋಡು ನೋಡೋಣ ಏನೇನು ತೊಗೊಂಡು ಬಂದಿದ್ದಾರೆ ಅಂತ ನಿಮಗೂ ಕೂಡ ನಾನು ಶೇರ್ ಮಾಡ್ತೀನಿ, ಬನ್ನಿ ಹೋಗುವ. ಯಾರೆಲ್ಲ ಟೀ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಈ ಥರ ಲೋಟದಿಂದ ಕುಡಿತಾರೆ ಅಂತ ಹೇಳಿ, ನನಗೆ ಈ ಥರ ಇಷ್ಟ ಆಗಲ್ಲ, ನನಗೆ ಬಿಸಿ ಬಿಸಿನೇ ಬಾಯಿಗೆ ಬೇಕು. ಹಾಗೆ ಅಮ್ಮ ಸಂತೆಯಿಂದ ತಿಂಡಿ ತೊಗೊಂಡು ಬಂದಿದ್ದಾರೆ, ಹಾಗೆ ಮೆಣಸು ಕೂಡ ತೊಗೊಂಡು ಬಂದಿದ್ದಾರೆ. ಇದು ನನ್ನ ಟೀ, ನಾನು ಸಕ್ಕರೆ ಹಾಕಿ ಕುಡಿತೀನಿ. ಸೊ ಹಾಗಾಗಿ ಸಪ್ರೇಟಾಗಿ ನಾನು ಸಕ್ಕರೆ ಹಾಕ್ಕೊಳ್ತೀನಿ, ಅವರೆಲ್ಲ ವಿದೌಟ್ ಶುಗರ್ ಕುಡಿತಾರೆ. ಹಾಗೆ ಈ ಥರ ತಿಂಡಿಯನ್ನು ತೊಗೊಂಡು ಬಂದಿದ್ದಾರೆ, ನೋಡ್ತಾ ಇರ್ಬೋದು. ಚಕ್ಕಲಿ, ಹಾಗೆ ಮರಗೆಣಸಿನ ಚಿಪ್ಸ್, ಹಾಗೆ ಮತ್ತು ಅದು ಏನಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಇದಿಷ್ಟು ತೊಗೊಂಡು ಬಂದಿದ್ದಾರೆ. ಮೂರು ಥರ ತಿಂಡಿಯನ್ನು ತೊಗೊಂಡು ಬಂದಿದ್ದಾರೆ, ಟೀ ಜೊತೆ ತಿಂಡಿಯನ್ನು ತಿನ್ನೋದು. ಹಾಗೆ ಇದು ಮೆಣಸು, ಹಾಗೆ ತರಕಾರಿ ತುಂಬಾ ತೊಗೊಂಡು ಬಂದಿದ್ದಾರೆ. ಈ ಚೀಲದಲ್ಲಿ ನೋಡ್ತಾ ಇರ್ಬೋದು. ಸಂತೆಯಲ್ಲಿ ಸಪ್ರೇಟಾಗಿ ನಾವು ಪ್ಲಾಸ್ಟಿಕನ್ನು ತೊಗೊಂಡು ಹೋಗಬೇಕಾಗತ್ತೆ, ಸಪ್ರೇಟ್ ಸಪ್ರೇಟಾಗಿ ತೊಗೊಂಡು ಬರೋದಾದರೆ, ಇಲ್ಲ ಅಥವಾ ಎಲ್ಲ ಒಂದೇ ಚೀಲದಲ್ಲಿ ಹಾಕಿ ನಾವಿಲ್ಲಿ ಸಪ್ರೇಟ್ ಮಾಡಬೇಕಾಗತ್ತೆ. ಸೊ ಅದನ್ನೇ ಮಾಡ್ತಾ ಇದ್ದಾರೆ. ತುಂಬ ಥರ ವೆಜಿಟೇಬಲ್ಸ್ ಇದೆ, ಆನಿಯನ್, ಹಾಗೆ ಬದನೆಕಾಯಿ, ವೈಟ್ ಪಂಪ್ಕಿನ್, ಬೀನ್ಸ್, ಹಾಗೆ ತುಂಬ ಥರದ್ದಿದೆ. ತರಕಾರಿ ಹೆಸರು ನನಗೆ ಸರಿಯಾಗಿ ಗೊತ್ತಿಲ್ಲ, ಏನು ಹೇಳಲಿ. ಮೂಲಂಗಿ, ಬೆಂಡೆಕಾಯಿ, ಮೆಣಸು, ಟೊಮೆಟೊ, ಹಾಗೆ ತುಂಬ ಥರದಿದೆ. ಸ್ವೀಟ್ ಪೊಟೆಟೊ, ಯಾವುದೆಲ್ಲ ನಾನು ಹೇಳಿಲ್ಲ ಅದರ ಹೆಸರು ನನಗೆ ಗೊತ್ತಿಲ್ಲ ಅಂತಲೇ ಅರ್ಥ. ಹಾಗೆ ಸಪ್ರೇಟ್ ಮಾಡಿ ಆಯಿತು. ಇದು ಪೊಟೆಟೊ, ಹಾಗೆ ಚಿಕ್ಕ ಆನಿಯನ್ ಕೂಡ ತೊಗೊಂಡು ಬಂದಿದ್ದಾರೆ, ದೊಡ್ಡ ಆನಿಯನ್ ಕೂಡ ತೊಗೊಂಡು ಬಂದಿದ್ದಾರೆ. ಇವೆಲ್ಲ ನಾವು ಫ್ರಿಜ್ಜಲ್ಲಿ ಇಡೋದಿಲ್ಲ, ಒಂದು ಸೈಡಲ್ಲಿ ಇಡೋದು. ಹಾಗೆ ಕೂಲರ್ ತೊಗೊಂಡು ಬಂದಿದ್ದಾನೆ ತಮ್ಮ. ಇವತ್ತು ಫುಲ್ ಬಿಸಿಲಂತೆ, ಅವನಿಗೆ ನಿದ್ದೆ ಮಾಡಲಿಕ್ಕೇ ಆಗಲ್ಲ ಅಂತೆ. ನೈಟ್ ಮೇಲ್ಗಡೆ ಮಲಗ್ತಾನಲ್ವಾ, ಸೊ ಅವನಿಗೆ ಫ್ಯಾನ್ ಗಾಳಿ ಅವನಿಗೆ ಸರಿಯಾಗಿ ಸಾಕಾಗಲ್ಲ ಅಂತ ಈ ಥರ ಕೂಲರನ್ನು ತೊಗೊಂಡು ಬಂದಿದ್ದಾನೆ. ತುಂಬ ಒಳ್ಳೆ ಕಂಪನಿ, ನಾನು ಕೂಡ ಇದೇ ಯೂಸ್ ಮಾಡೋದು. ಹಾಗೆ ಅವನು ಕೂಡ ಅದನ್ನೇ ತೊಗೊಂಡು ಬಂದಿದ್ದಾನೆ. ಹಾಗೆ ಅಕ್ಕನಿಗೂ ಕೂಡ ಕಳಿಸ್ಕೊಟ್ಟಿದ್ದಾನೆ ನನ್ನ ಅಕ್ಕನ ಮನೆಯಲ್ಲಿ. ನಮ್ಮ ಮನೆ ಎದುರುಗಡೆ ಹೊಳೆ ಉಂಟಲ್ವ, ಅಲ್ಲಿ ಹಿಡಿದಂತಹ ಮೀನಿದು. ಚಿಕ್ಕಪ್ಪ ನನಗೆ ಕೊಟ್ಟಿದ್ದಾನೆ ಎರಡು ಮೀನು. ಹಾಗೆ ಫ್ರಿಜ್ಜಲ್ಲಿ ಇಡೋದು ಇವಾಗ ಮಾಡಲ್ಲ. ನೋಡಿ, ಅದಕ್ಕೆ ಜೀವ ಉಂಟು. ತುಂಬ ಪಟ್ಪಟ ಅಂತ ಹಾರ್ತಾ ಇತ್ತು ವಿಡಿಯೋ ತೆಗೆಯುವಾಗ, ಏನೂ ಕೂಡ ಇಲ್ಲ. ಹಾಗೆ ರಾತ್ರಿ ಆಗ್ತಾ ಬಂತು, ನೋಡ್ತಾ ಇರ್ಬೋದು. ಮೋಡ ಏನಿದೆ ಫುಲ್ಲು ಕವರ್ ಆಗಿತ್ತು ಚಂದ್ರಗೆ. ನಾನು ವಿಡಿಯೋ ತೆಗೆಯೋ ತನಕ ಫುಲ್ ಕ್ಲಿಯರ್ ಆಯಿತು. ಮನೆಯಲ್ಲಿ ಏನೇನು ಆಗ್ತಾ ಇದೆ ಅದನ್ನೇ ನಿಮಗೆ ಶೇರ್ ಮಾಡಿದ್ದು. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಹಾಗೆ ಯಾರೆಲ್ಲ ಇನ್ನೂ ತನಕ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನರು ವಿಡಿಯೋನ ನೋಡ್ತಾ ಇದ್ದಾರೆ, ಹಾಗೆ ಒಳ್ಳೆ ವ್ಯೂಸ್, ಕಮೆಂಟ್ಸ್ ಎಲ್ಲ ಬರ್ತಾ ಇದೆ, ಲೈಕ್ಸ್ ಎಲ್ಲ ಬರ್ತಾ ಇದೆ. ಬಟ್ ತುಂಬ ಜನರು ಸಬ್ಸ್ಕ್ರೈಬ್ ಮಾಡಿಲ್ಲ. ಹಾಗೆ ಯಾರೆಲ್ಲ ಮಾಡಿಲ್ಲ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬನ್ನು ಮಾಡಿ ಚಾನಲ್ಲು. ಹಾಗೆ ಮತ್ತೆ ನಿಮಗೆ ಸಿಗ್ತೀನಿ ಇಂಟ್ರೆಸ್ಟಿಂಗ್ ವ್ಲಾಗ್ಸ್ ಜೊತೆ.